ಈಗ ಫಸಲು ಸ್ಟಾರ್ಟ್ ಆಗಿದೆ. ಇದು ಈಗ ಇನ್ನೂ 20 ದಿನ ಆಗುತ್ತೆ ಫಸಲು ಸರಿಯಾಗಿ ಬರೋಕೆ. ಇದು ಪೂರ್ತಿ ಎಲ್ಲ ಮನೆಗೆ ಏನು ಬೇಕೋ ಅವೆಲ್ಲನೂ ಹಾಕ್ಕೊಂಡಿರ್ತೀವಿ.
ಪೂರ್ತಿ ಬರೋದಕ್ಕೆ
ಅದರಿಂದ ಇದೇನು ಲಾಸ್ ಏನು ಆಗೋದಿಲ್ಲ. ರೈತರು ಎಲ್ಲ ಬೆಳ್ಕೊಂಡ್ರೆ ಒಂದರಲ್ಲಿ ಹೋದರೆ ಒಂದರಲ್ಲಿ ಸಿಕ್ಕುತ್ತೆ. ಈ 20 ಗಿಡಕ್ಕೆ ಒಂದು 10-15 ಸಾವಿರದ ಮೇಲೆ ನೋಡ್ತೀವಿ, ಬರೀ 20 ಗಿಡಕ್ಕೆ.
ಬರೀ 20 ಗಿಡಕ್ಕೆ? ಹಾಂ ಹಾಂ.
ಈಗ ಪಾಲಕ್ ಚೆಲ್ಲಿದ್ದೀನಿ, 25,000 30,000 ಕೊಡ್ತಾರೆ. ಒಂದು 6 ಕುಂಟೆಗೆ ಬಯಲಿಗೆ ಚೆಲ್ಲಿರೋದು ನಾನು.
ಈಗ ನೀವು ಒಂದು ಎಕರೆಗೆ ಎಷ್ಟು ಲಾಭ ನೋಡ್ತೀರಾ? ಒಂದು
ಒಂದು ತಿಂಗಳಿಗೆ 1 ಲಕ್ಷ ನೋಡೇ ನೋಡ್ತೀವಿ. ಯಾಕಂದರೆ ಸೊಪ್ಪು ಹಾಕಿರ್ತೀವಿ, ಮೆಣಸಿನ ಗಿಡ ಹಾಕಿರ್ತೀವಿ, ಚೆಂಡು ಹೂವು ಹಾಕಿರ್ತೀವಿ, ಆಮೇಲೆ ಬೇರೆ ಬೇರೆ ಬೆಳೆ ಹಾಕ್ಕೊಂಡಿರ್ತೀವಿ, ಸೋರೆ ಗಿಡ, ಬದನೆ ಗಿಡ ಎಲ್ಲನೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿರ್ತೀವಿ.
ಹೌದು ಹೌದು. ಸೋರೆ ಗಿಡ ಬದನೆ.
ನಮಸ್ಕಾರ, ನನ್ನ ಹೆಸರು ಜ್ಯೋತಯ್ಯ ಅಂತ. ನಂದು ಇಲ್ಲಿ 2 ಎಕರೆ ಈ ಭೂಮಿ ಇದೆ. ಅದರಲ್ಲಿ ಒಂದೇ ಬೆಳೆ ಹಾಕಿದ್ರೆ ಏನೂ ಬರೋದಿಲ್ಲ. ಒಂದೇ ಬೆಳೆ ಹಾಕಿದ್ರೆ ಬೆಳೆ ಬಂದಾಗೆ ಡೌನ್ ಆಗುತ್ತೆ, ರೇಟ್ ಇರೋದಿಲ್ಲ, ಅದು ಲಾಸು. ಇಲ್ಲಿ ಮಧ್ಯವರ್ತಿಗಳಿಗೆ ನಾವು ಹಾಕಬೇಕು. ಅದರಿಂದ ನಾವು ಏನು ಮಾಡಿದ್ದೀವಿ ಅಂದರೆ, ಸ್ವಲ್ಪ ಬದನೆ ಗಿಡ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಸೋರೆ ಗಿಡ ಹಾಕ್ಕೊಂಡಿದ್ದೀನಿ ಒಂದೆರಡು ಸೋಲು, ಸ್ವಲ್ಪ ಚೆಂಡು ಹೂವು, ಆಮೇಲೆ ನುಗ್ಗೆ ಗಿಡ ಹಾಕಿದ್ದೀನಿ ಒಂದು 50, ಪಾಲಕ್ಕು, ಕೊತ್ತಂಬರಿ, ಎಲ್ಲ ತರಕಾರಿ ಸೊಪ್ಪು, ಎಲ್ಲ ಸೊಪ್ಪು ಥರ ಐಟಮನ್ನು ಬೆಳಿತೀವಿ ನಾವು. ಅಂದರೆ ಅಗತೆ ಮಾಡಿ ನಾವು ಟ್ಯಾಕ್ಟ್ರಿಯಲ್ಲೆಲ್ಲ ಬಿತ್ತೋದಿಲ್ಲ, ಅಗತೆ ಮಾಡೇ ಗುದ್ಲಿ ಒಳಗೆ ಅಗತೆ ಮಾಡೇ ನಾವು ಬೆಳೆಯೋದು. ಅದರಿಂದ ಸ್ವಲ್ಪ ಸ್ವಲ್ಪ ಹಾಕೊಂಡಾಗ ನಮಗೆ ಲೇಬರ್ ಪ್ರಾಬ್ಲಮ್ ಇಲ್ಲೆಲ್ಲ. ನೋಡಿ, ಬದನೆ ಗಿಡ ಇದು 2 ತಿಂಗಳಾಗಿದೆ. ಈಗ ಪಾಲಕ್ಕೆ ಇದು ಬಂದಿದೆ, ಸ್ಟಾರ್ಟ್ ಆಗಿದೆ ನೋಡಿರಿ. ಇದು ಇನ್ನೂ ಫಲ ಬರ್ತೈತೆ. ಯಾವ ಥರ ಅಂದರೆ ಒಂದು 6 ತಿಂಗಳು ಫಲ ಕೊಡ್ತೈತೆ ಇದು. ರೇಟು 20 ರೂಪಾಯಿ ಹೋದರೆ ಸಾಕು ನಮಗೆ ಲಾಭ. 10 ರೂಪಾಯಿ ಲಾಸ್ಟ್ 10 ರೂಪಾಯಿ ಸಿಕ್ಕಿದ್ರೇನು ಲಾಭ ಇರ್ತೈತೆ. ಆದರೆ ಮಧ್ಯವರ್ತಿದವರು ಅವ್ರು 40 ರೂಪಾಯಿ ಮಾರ್ತಾರೆ, ನಮ್ಮ ಹತ್ರ 10 ರೂಪಾಯಿಗೆ ತಗೊತಾರೆ, ಅವ್ರು 40 ರೂಪಾಯಿಗೆ ಮಾರ್ತಾರೆ. ನಾವು ಏನೂ ಮಾಡೋಕ್ಕಾಗೋದಿಲ್ಲ, ನಾವು ಹಾಕ್ಬಿಟ್ಟು ಬರಲೇಬೇಕು. ಯಾಕಂದರೆ ನಮ್ಮ ಇಲ್ಲಿ ನಾನು ತಿರ್ಗ ಬಂದು ಕೆಲಸ ಮಾಡಬೇಕು. ಅದರಿಂದ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀವಿ. ಈಗ ಫಸಲು ಸ್ಟಾರ್ಟ್ ಆಗಿದೆ. ಇದು ಈಗ ಇನ್ನೂ 20 ದಿನ ಆಗುತ್ತೆ ಫಸಲು ಸರಿಯಾಗಿ ಬರೋಕೆ. ಇದು ಪೂರ್ತಿ.
ಪೂರ್ತಿ ಬರೋದಕ್ಕೆ
ಇದು ಇವಾಗ ನಮಗೆ ಒಂದು 10 ರೂಪಾಯಿ ಖರ್ಚು ಬಿದ್ದಿರುತ್ತೆ ಅಂತ ಇಟ್ಕೊಳ್ರಿ. 10 ರೂಪಾಯಿ ಖರ್ಚಾಗಿದ್ರೆ ಒಂದು ಗಿಡಕ್ಕೆ ಅಂದರೆ 500 ಗಿಡ ನಾಟಿದ್ದೀನಿ.
ಒಂದು ಗಿಡಕ್ಕೆ
500 ಗಿಡಕ್ಕೆ ಒಂದು 10 ರೂಪಾಯಿ ಅಂದ್ರೇನು 5,000 ಖರ್ಚು ಬರ್ತೈತೆ.
10 ರೂಪಾಯಿ ಅಂದ್ರೆ 5,000 ಖರ್ಚು ಬಂತು.
5,000 ರಿಂದ 10,000 ಖರ್ಚು ಬರ್ತೈತೆ. ನಮಗೆ 25,000ದಿಂದ 20,000 ರೂಪಾಯಿ ಲಾಭ ಇರ್ತೈತೆ. ಅಂದರೆ ನಾವು ಡೈಲಿ ಡೈಲಿ ಖರ್ಚಿಗೆ ಬಂದಂಗಿದು.
ಡೈಲಿ ದುಡ್ಡು ನೋಡ್ತಾ ಇರ್ಬೋದು.
ಡೈಲಿ ಈ ವಾರಕ್ಕೆ 2 ಸಾರಿ ಕೀಳ್ತೀವಿ, ಬಜಾರ್ಗೆ ಹಾಕ್ತೀವಿ, ಇಲ್ಲೇ ಅಕ್ಕಪಕ್ಕ ಸಂತೆಗಳಿಗೆ ತಗೊಂಡೋಗಿ ಕೊಟ್ಬಿಡ್ತೀವಿ. ಯಾಕಂದರೆ ಕಮ್ಮಿ ನಮ್ಮದು ಸಿಕ್ಕೋದು.
ಒಂದು ಗಿಡ ಖರ್ಚು 10 ರೂಪಾಯಿ ಬರುತ್ತೆ ಅಂತ ಹೇಳಿದ್ರಲ್ಲ, ಸೊ ಅದು 10 ರೂಪಾಯಿ ಖರ್ಚು ಬಂದರೆ ಒಂದು ಗಿಡದಿಂದ ಎಷ್ಟು ಪ್ರಾಫಿಟ್ ನೀವು ನೋಡ್ತೀರಾ?
10 ರೂಪಾಯಿ ಬರ್ತೈತೆ. ಒಂದು ಗಿಡದಿಂದ ಫಸ್ಟಿಂದ ಹಿಡಿದು ಲಾಸ್ಟ್ವರೆಗೂ ಒಂದು 25 kg 30 kg ಕೊಯ್ತೀವಿ ಒಂದು ಗಿಡದಲ್ಲಿ.
ಒಂದು ಗಿಡದಲ್ಲಿ,
1 kgಗೆ 20 ರೂಪಾಯಿ ಆದ್ರೇನು ಒಂದು 400ರಿಂದ 500 ರೂಪಾಯಿ ಆಗುತ್ತೈತೆ ಒಂದು ಗಿಡಕ್ಕೆ.
ಒಂದೇ ಗಿಡಕ್ಕೆ.
ಒಂದು ಗಿಡಕ್ಕೆ ಅಷ್ಟು ಬೆಳ್ಕೋಬಹುದು.
ಬಟ್ ನೀವು ಇನ್ವೆಸ್ಟ್ ಮಾಡಿರೋದು ಬರೀ 10 ರೂಪಾಯಿ.
10 ರೂಪಾಯಿ ಮಾಡಿರ್ತೀವಿ. ಈಗ ಬದನೆ ಗಿಡ 10 ಗುಂಟೆಗೆ ಹಾಕಿದ್ದೀವಿ, ಅದು ತಗೊಂಡ್ರಿ. ಈಗ ಒಂದು 10-15 ಗುಂಟೆಗೆ ಚೆಂಡು ಹೂವು ನಾಟಿದ್ದೀನಿ. ಒಂದು ಗಿಡ ಒಂದು ಸಸಿ ಬಂದು 3 ರೂಪಾಯಿ. ಇದು ಒಂದು 2 ರೂಪಾಯಿಗೆ ಸಿಕ್ಕುತ್ತೆ, ಅದನ್ನು ನಾವು ತರೋದಿಲ್ಲ. 3 ರೂಪಾಯಿ ಇದು ಚೆಂಡು ಹೂವು ಚೆನ್ನಾಗಿ ಬರ್ತೈತೆ ಅಂದ್ಬಿಟ್ಟು 3 ರೂಪಾಯಿಗೆ ತಂದು ನಾಟಿದ್ದೀವಿ. ಈಗ ಇದಕ್ಕೆ 65ರಿಂದ 80 ದಿನ ಆಗೈತೆ. ಇದು ಈಗ ಸ್ಟಾರ್ಟು. ಮುಂದೆ ಎಲ್ಲ ಒಂದು ಸಾರಿ ಲಾಭನೂ ಬರ್ತೈತೆ, ಒಂದು ಸಾರಿ ಕಮ್ಮಿನೇ ಆಗುತ್ತೆ. ಅದು ಡೈಲಿ ಬಜಾರ್ ಅಲ್ವಾ ಹೂವಿನ ರೇಟು. ಒಂದಿನ 20 ರೂಪಾಯಿ ಆಗುತ್ತೆ, ಒಂದಿನ 50 ರೂಪಾಯಿ ಆಗುತ್ತೆ, ಅದು ಹೇಳಕ್ಕೆ ಬರೋದಿಲ್ಲ. ಅದರಿಂದ ಇದನ್ನು ಒಂದೇ ಹಾಕಿದ್ರೆ ಬರೋದಿಲ್ಲ ಅಂದ್ಬಿಟ್ಟು ನೋಡಿರಿ, ಹತ್ತು ಕಡೆ ಪಾಲಕ್ ಚೆಲ್ಲಿದ್ದೀನಿ, ಆಮೇಲೆ ಪಾಲಕ್ ಚೆಲ್ಲಿದ್ದೀನಿ, ಆಮೇಲೆ ಇದು ಸೋರೆ ಗಿಡ ಹಾಕಿದ್ದೀನಿ, ಒಂದು ಎರಡು ಲೈನ್ ಸೋರೆ ಗಿಡ ಹಾಕಿದ್ದೀನಿ, ಅದು ಡೈಲಿ ಸಿಕ್ಕೋದಕ್ಕೆ. ಆಮೇಲೆ ಅವರೆ ಗಿಡನೂ ಹಾಕ್ಕೊಂಡಿದ್ದೀವಿ. ಎಲ್ಲ ಮನೆಗೆ ಏನು ಬೇಕೋ ಅವೆಲ್ಲನೂ ಹಾಕ್ಕೊಂಡಿರ್ತೀವಿ. ಅದರಿಂದ ಇದೇನು ಲಾಸ್ ಏನು ಆಗೋದಿಲ್ಲ. ರೈತರು ಎಲ್ಲ ಬೆಳ್ಕೊಂಡ್ರೆ ಒಂದರಲ್ಲಿ ಹೋದರೆ ಒಂದರಲ್ಲಿ ಸಿಕ್ಕುತ್ತೆ. ಇಲ್ಲೇ ಎಲ್ಲ ನಮ್ಮ ಭೂಮಿಯಲ್ಲೇ ಬೆಳ್ಕೊತೀವಿ ನಾವು, ಬೇರೆ ಕಡೆ ಹೋಗಿ ತರೋಂಥ ಕೆಲಸ ಏನಿಲ್ಲ. ನೋಡಿರಿ ಬನ್ನಿರಿ ತೋರಿಸ್ತೀನಿ. ಇದು ಪಾಲಕ್ ಚೆಲ್ಲಿದ್ದೀನಿ.
ಹೌದು,
ಇದು ಬರ್ರಿ ಸೋರೆ ಗಿಡ 20 ಗಿಡ ನಾಟಿದ್ದೀನಿ, 20 ಗಿಡ ನಾಟಿದ್ದೀನಿ.
20 ಗಿಡ,
ಸರಿಯಾಗಿ ಫಸಲಿದು ಬಂದರೆ ಈ 20 ಗಿಡಕ್ಕೆ ಒಂದು 10-15 ಸಾವಿರದ ಮೇಲೆ ನೋಡ್ತೀವಿ, ಬರೀ 20 ಗಿಡಕ್ಕೆ.
ಬರೀ 20 ಗಿಡಕ್ಕೆ. ಹಾಂ ಹಾಂ ಹಾಂ.
ಯಾಕಂದರೆ ಅದು ಕಾಯಿ ಲೆಕ್ಕನೂ ಕೊಡ್ಬೋದು, kg ಲೆಕ್ಕ 20 ರೂಪಾಯಿ, 20 ರೂಪಾಯಿನೇ ಕೊಡೋದು ಅದಕ್ಕೆ. ಪೀಸ್ ಅಂದರೆ 15 ರೂಪಾಯಿ ಕೊಡ್ತಾರೆ, ಲಾಸ್ ಏನೂ ಆಗೋದಿಲ್ಲ. 15 ರೂಪಾಯಿ ಹೋದ್ರೆ ಏನು ನೋಡ್ರಿ, ಇದು ಒಂದು ಬಳ್ಳಿಗೆ ನೋಡ್ರಿ ಹಿಂಗೆ ಬಿಡ್ತಾ ಇರ್ತೈತೆ, ಇದೇನು ಲಾಸ್ ಆಗೋದಿಲ್ಲ ರೈತರಿಗೆ. ನಾವು ಮನೆ ಖರ್ಚ್ಕೊಂಡ್ಬಿಟ್ಟು ಇವೆಲ್ಲ ಮಾಡ್ಕೊಳೋದು. ಈಗ ಪಾಲಕ್ ಚೆಲ್ಲಿದ್ದೀನಿ. ಪಾಲಕ್ಕು ನಾವು ಒಂದೇ ಸಾರಿ ನಾವೇ ಕೀಳೋಕ್ಕಾಗೋದಿಲ್ಲ, ಯಾಕಂದರೆ ಲೇಬಲ್ ಪ್ರಾಬ್ಲಮ್ಮು. ಅದರಿಂದ ಒಟ್ಟಿಗೆ ಕೊಡ್ತೀವಿ. ಒಟ್ಟಿಗೆ ಕೊಟ್ಟರೆ ಏನಾಗುತ್ತೆ ಅಂದರೆ ಅವರು ಒಂದು 25,000 30,000 ಕೊಡ್ತಾರೆ. ಒಂದು 6 ಕುಂಟೆಗೆ ಬಯಲಿಗೆ ಚೆಲ್ಲಿರೋದು ನಾನು, ಒಂದು 20,000 ಕೊಡೇ ಕೊಡ್ತಾರೆ.
ಚೆಲ್ಲಿದಾದ್ಮೇಲೆ ಎಷ್ಟು ದಿನಕ್ಕೆ ಕಟಾವು?
ಇದು 35 ದಿನಕ್ಕೆ ಬಂದುಬಿಡ್ತೈತೆ, ಕಟಾವು ಬಂದ್ಬಿಡುತ್ತೆ.
ಚೆಲ್ಲಿ 35 ದಿನಕ್ಕೆ ಕಟಾವು ಬರುತ್ತೆ.
ಕಿತ್ತು ಬಿಡ್ಬೇಕು ನಾವು, 35 ದಿನಕ್ಕೆ ಅದು ಖಾಲಿ ಮಾಡಬೇಕು, ಇಲ್ಲದ್ರೆ ಅದು ಲಾಸ್ ಆಗ್ತೈತೆ ಅದು. ಅದರಿಂದ ನಾವು 35 ದಿನಕ್ಕೆ ನಾವೇನೋ ಕೇಳ್ಬೋದು, ಇಲ್ಲೋ ವ್ಯಾಪಾರ ಮಾಡಿ ಬೇರೆ ಒಬ್ರಿಗಾದ್ರೂ ಕೊಡ್ಬೋದು. ಇದು ಇವಾಗ 15 ದಿನ ಆಗೈತೆ.
ನೋಡ್ರಿ, ಹಂಗೆ ತೊಗರಿಗೆ ಬೆಳ್ಕೊಂಡಿದ್ದೀವಿ. ಹತ್ತು ಕಡೆ ಕೊತ್ತಂಬರಿನೂ ಹಾಕಿದ್ದೀನಿ. ಅವೆಲ್ಲ ಸ್ವಲ್ಪ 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 ಹಾಕ್ತಾ ಇರ್ತೀವಿ. ಅದೇನಾಗುತ್ತೆ ಅಂದರೆ ಸ್ವಲ್ಪ ಸ್ವಲ್ಪ ಹಾಕ್ತಿದ್ರೆ ಒಂದು ಟೈಮು ಕಮ್ಮಿ ಆಗ್ತೈತೆ, ಒಂದು ಟೈಮು ರೇಟ್ ಆಗ್ತೈತೆ.
ನೀರಿಂದ ಏನು ಸಮಸ್ಯೆ ಇಲ್ಲ ನಿಮಗೆ?
ನೀರು ಸಮಸ್ಯೆ ಇರುತ್ತೆ. ಇಂಥ ಗಂಟ ಮಳೆ ಬರೋತೈತು. ಒಂದು ಮಳೆ ಬಂದರೆ ನಮಗೆ 8 ದಿನ ಸ್ವಲ್ಪ ರೆಸ್ಟ್ ಸಿಕ್ಕೋದು. ಸ್ವಲ್ಪ ನೀರು ಕುಸ್ರಿ ಉಂಡೆ ಒಳಗೆ ಸ್ಟಾಕ್ ಮಾಡ್ಕೊತೀವಿ. ಬರೋದು 1 ಇಂಚು ನೀರು ಬರ್ತೈತೆ. ಅದರಲ್ಲಿ ಕುಸಿ ಉಂಡೆ ಒಳಗೆ ತುಂಬಿಕೊಂಡು <coughs> ವಾರಕ್ಕೊಂದು ಸಾರಿ ನಾವು ಡ್ರಿಪ್ಪಲ್ಲೇ ಬಿಡೋದು.
ಯಾವ ರೀತಿ ಸ್ಟಾಕ್ ಮಾಡ್ತೀರಾ ನೋಡ್ಬೋದಾ?
ಒಮ್ಮೆ ನೋಡ್ರಿ, ನಮಗೆ ಬರೋದು 1 ಇಂಚು ನೀರು ಬರ್ತೈತೆ.
ಬನ್ನಿ.
ಈ 1 ಇಂಚು ನೀರಿಗೆ ನಾವು ಕುಸಿ ಉಂಡೆ ಮಾಡಿಕೊಂಡು ಮಳೆಗಾಲದಲ್ಲೆಲ್ಲ ಇದನ್ನು ತುಂಬಿಸ್ಕೊತೀವಿ. ಬೇಸಿಗೆ ಒಳಗೆ ವಾರಕ್ಕೊಂದು ಸಾರಿ ನಾವು ನೀರು ಉಪಯೋಗಿಸ್ಕೊತೀವಿ. ಅದರಿಂದ ಎಲ್ಲ ರೈತರು ಹಂಗೆ ಮಾಡಿದ್ರೆ ಒಳ್ಳೆಯದು. ನಾವು ಡ್ರಿಪ್ ಸಿಸ್ಟಮ್ಗೆ ಎಲ್ಲನೂ ಅದು ಸರ್ಕಾರದಿಂದ ಟಾರ್ಪಲ್ ಕೊಡ್ತಾರೆ, ಎಲ್ಲನೂ ಕೊಡ್ತಾರೆ. ಅದನ್ನು ರೈತರೆಲ್ಲ ಬಳಸ್ಕೊಂಡ್ರೆ ಅದು ಒಳ್ಳೆಯದು.
ಯಾಕಂದ್ರೆ ಹಳ್ಳಿ ಕಡೆಯಲ್ಲೆಲ್ಲ ರೈತರು ಬೋರ್ಗಳು ಹಾಕ್ಸಿ ನೀರಿಲ್ಲದೆ ಅಂತ
ನೀರು ಸಿಕ್ಕೋದಿಲ್ಲ. ನಾನು ಇವಾಗ 5 ಬೋರ್ ಹಾಕಿರೋದು, 5 ಬೋರ್ 5ರಲ್ಲಿನೂ ಸಿಕ್ಕಿಲ್ಲ, ಒಂದರಲ್ಲಿ ಮಾತ್ರ 1 ಇಂಚು ನೀರು ಸಿಕ್ಕುತ್ತೆ. ಅದರಲ್ಲಿ ಇದೆಲ್ಲನೂ ನೋಡ್ಕೊಂಡು ಬಂದು ಇಷ್ಟೂ ಸುಧಾರಣೆ ಮಾಡ್ತೀನಿ. 1 ಇಂಚು ನೀರಿಗೆ ನಾನು ಒಂದು ತೊಟ್ಟು ನೀರು ನಾವು ವೇಸ್ಟ್ ಮಾಡೋದಿಲ್ಲ. ವೇಸ್ಟ್ ಮಾಡಿದಿರ ಅದನ್ನು ನಾವು ಗಿಡಕ್ಕೆ ಎಷ್ಟು ಬೇಕೋ ಅಷ್ಟೇ ಬಳಸ್ಕೊಂಡು ಅದನ್ನು ಚೆನ್ನಾಗಿ ನಾವು ನೋಡಿಕೊಂಡ್ರೆ ಏನು ಲಾಸ್ ಏನೂ ಆಗೋದಿಲ್ಲ ರೈತರಿಗೆ.
ಏನೋ ಹಳ್ಳಿ ಕಡೆಯಿಂದ ಸಿಟಿಗೆ ವಲಸೆ ಬರುವಂಥ ರೈತರಿಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅವರು ಹೋಗಬಾರ್ದು. ಭೂಮಿ ಇದ್ಕೊಂಡು, ಭೂಮಿ ನಮಗೆ 2 ಎಕರೆ ಭೂಮಿ ಇದ್ದರೆ ನಾವು 10 ಜನಕ್ಕೆ ಕೆಲಸ ಕೊಡಬೇಕು. ನಾವು 10 ಜನಕ್ಕೆ ಕೆಲಸ ಕೊಟ್ಟು ಅದರಲ್ಲೇ ಬೆಳೆದು ಅದರಲ್ಲೇ ನಾವು 1 ಲಕ್ಷ ಲಾಭ ನೋಡ್ಬೋದು ತಿಂಗಳಿಗೆ.
ಈಗ ನೀವು ಒಂದು ಎಕರೆಗೆ ಎಷ್ಟು ಲಾಭ ನೋಡ್ತೀರಾ? ಒಂದು
ಒಂದು ತಿಂಗಳಿಗೆ 1 ಲಕ್ಷ ನೋಡೇ ನೋಡ್ತೀವಿ. ಯಾಕಂದರೆ ಸೊಪ್ಪು ಹಾಕಿರ್ತೀವಿ, ಮೆಣಸಿನ ಗಿಡ ಹಾಕಿರ್ತೀವಿ, ಚೆಂಡು ಹೂವು ಹಾಕಿರ್ತೀವಿ, ಆಮೇಲೆ ಬೇರೆ ಬೇರೆ ಬೆಳೆ ಹಾಕ್ಕೊಂಡಿರ್ತೀವಿ.
ಹೌದು ಹೌದು, ಸೋರೆ ಗಿಡ,
ಸೋರೆ ಗಿಡ, ಬದನೆ ಗಿಡ ಎಲ್ಲನೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿರ್ತೀವಿ.
ನುಗ್ಗೆ ಗಿಡ ಬೇರೆ ಹಾಕಿ.
ಒಂದು ನುಗ್ಗೆ ಗಿಡನೂ ಹಾಕ್ಕೊಂಡಿರ್ತೀವಿ. ಒಂದು ಲಾಸ್ ಆದರೆ ನಮಗೆ ಒಂದರಲ್ಲಿ ಲಾಭ ಬಂದೇ ಬರ್ತೈತೆ. ಅದರಿಂದ ನಮಗೆ ಒಂದು ತಿಂಗಳಿಗೆ 1 ಲಕ್ಷ 60-70 ಸಾವಿರದಿಂದ ಹಿಡಿದು 1 ಲಕ್ಷ ಗ್ಯಾರಂಟಿ ಬರ್ತೈತೆ. ಇನ್ನು ನಾವು ಅಲ್ಲಿ ಹೋಗಿ ಏನು ಕೊಡ್ತಾರೆ ನಮಗೆ? ನಮ್ಗೆ ಅಮ್ಮಮ್ಮ ಅಂದರೆ ಒಂದು 15-20 ಸಾವಿರ ಕೊಡ್ಬೋದು. ಅದರಿಂದ ನಾವೇ ಕೊಡ್ತೀವಿ. ಇಲ್ಲಿ ಲೇಬರ್ ಮಾಡಿಕೊಟ್ರೆ ಅವ್ರಿಗೆ ನಾವೇ ಕೊಡ್ತೀವಿ. ಅದರಲ್ಲಿ ನಮಗೇನು ಲಾಸ್ ಬರೋದಿಲ್ಲ.
ಆಮೇಲೆ ನೀವು ಸಮಗ್ರ ಕೃಷಿ ಮಾಡ್ಕೊಂಡಿರೋದ್ರಿಂದ ಒಂದು ಬೆಳೆ ಆದಮೇಲೆ ಒಂದು ನಿಮಗೆ ದುಡ್ಡು
ಹೌದು, ನಾವು ಸಮಗ್ರ ಕೃಷಿ ಅಂದರೆ ನಮಗೆ ಮಾರ್ಕೆಟ್ ಹತ್ರ ಇದೆ, ಬೆಂಗಳೂರು ಮಾರ್ಕೆಟ್ ಹತ್ರ ಇರೋದ್ರಿಂದ ನಾವು ಎಲ್ಲ ಬೆಳೆನೂ ಬೆಳ್ಕೊತೀವಿ. ಈಗ ನಾವು ಸೊಪ್ಪು ಹಾಕಿದ್ದೀವಿ, ಈ ಪಾಲಕ್ ಸೊಪ್ಪು ಹಾಕಿದ್ದೀವಿ. ಅದು 40 ಗಿಡ ದಿನಕ್ಕೆ ಕಟಾವು ಬರುತ್ತೆ. ಅದಾದ ಮೇಲೆ 60 ದಿನಕ್ಕೆ ಚೆಂಡು ಹೂವು ಬರುತ್ತೆ. ಇದಾಯಿತು. ಇದು ಪಾಲಕ್ ಆದಮೇಲೆ ಚೆಂಡು ಹೂದಲ್ಲಿ ಬರ್ತೈತೆ. ಆಮೇಲೆ ಬದನೆ ಗಿಡ, ಅದರಲ್ಲಿ ಅದಾದರೆ ಬದನೆ ಗಿಡ ಬರ್ತೈತೆ, ಆಮೇಲೆ ಸೋರೆ ಗಿಡ ಬರ್ತೈತೆ.
ತುಂಬ ಒಳ್ಳೆ ಇನ್ಫಾರ್ಮೇಷನ್ ತಿಳಿಸ್ಕೊಟ್ರಿ, ಧನ್ಯವಾದಗಳು.
ಧನ್ಯವಾದ.